ಹಳ್ಳಿ ಕಡೆ ಒಂದು ಗಾದೆ ಇದೆ, ನೂರು ಬಾರಿ ಕದ್ದವನು ಒಂದ ಒಂದು ಸಾರಿ ಆದ್ರೂ ಸಿಗಲೇಬೇಕು ಅಂತ, ಹೌದಲ್ಲ? ಹಾಗೆ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ siddaramaiah ನವರು ಸಾಚ ಅಲ್ಲ. ನೂರಾರು ಬಾರಿ ಕದ್ದವರು ಒಂದು ಸಾರಿ ಸಿಕ್ಕಾಕೊಳ್ತಾರಲ್ಲ, ಅದು ಒಂದು ಸಾರಿ ಸಿಕ್ಕಿದ್ರು ನೂರು ಸಾರಿ ಮಾಡ್ದಂಗೆ. ಈಗ ಈಗ ಸಿಕ್ಕಿ ಬಿದ್ದಿದ್ದಾರೆ. ಜಗ್ಗಲ್ಲ ಬಗ್ಗಲ್ಲ, ಏನೇ ಬಂದ್ರು ಎದುರಿಸ್ತೀನಿ ಅಂದವರು ನಿನ್ನೆ ಕತ್ಲಾದ ಮೇಲೆ ಜಗ್ಗಿದ್ದ್ಯಾಕೆ ಬಗ್ಗಿದ್ದ್ಯಾಕೆ? ರಾತ್ರೋರಾತ್ರಿ ಜಗ್ಗಿದ್ದು ಬಗ್ಗಿದ್ದು ಯಾಕೆ? ಇದರಿಂದ ಅರ್ಥ ಆಗತ್ತೆ ಅವರ ಕಪಟತನ ಎಂಥದ್ದು ಅಂತ. ನಿನ್ನೆ ಹದಿನಾಲ್ಕು ಸೈಟ್ಗಳನ್ನು ಸರೆಂಡರ್ ಮಾಡಿದ್ದೀನಿ ಅಂತೇಳಿ ಒಂದು ಲೆಟರ್ ಕೊಟ್ಟಿದ್ದಾರೆ. ಆದ್ರೆ ಇನ್ನೂ ಅದು ಖಾತ್ರಿ ಆಯ್ತು ಅಂತ ನನ್ಗನ್ಸಿಲ್ಲ. ಅದರಲ್ಲಿ ಡೇಟ್ ಕೂಡ ಇಲ್ಲ, ಅವರ ಪತ್ರದಲ್ಲಿ ಡೇಟು ಕೂಡ ಇಲ್ಲ. ಆದ್ರೆ ಹೇಳಿದ ನಂತರ ನಿನ್ನೆ ನಿನ್ನೆಯಿಂದ ದೊಡ್ಡ ಸುದ್ದಿ ಆಗ್ತಾ ಇದೆ. ಈಗ ಜಗ್ಗೋದಿಲ್ಲ ಬಗ್ಗೋದಿಲ್ಲ ಅಂದವರು ಇವರು ಜಗ್ಗಿದ ಮೇಲೆ ನಿಜವಾಗಿಯೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದ ಸಂವಿಧಾನಕ್ಕೆ ಗೌರವ ಸಿಕ್ಕಿದೆ. ಯಾರೂ ಕೂಡ ಈ ರೀತಿಯ ಉದ್ದಟತನವನ್ನ ಪ್ರದರ್ಶನ ಮಾಡಬಾರದು. ಸೈಟ್ಗಳು ಕೊಟ್ಟರು, ಈಗ ನಿನ್ನೆ ಕೊಟ್ಟು ಬಿಟ್ಟಿದ್ದಾರೆ. ಇದರಿಂದ ಅವ್ರಿಗೇನಾಯ್ತು ಒಂದನ್ನು ತಿಳ್ಕೊಳ್ಬೇಕು. ಅವರ ಹಿಸ್ಟ್ರಿ ಒಂದು ಸ್ವಲ್ಪ ಹಿಂದಕ್ಕೆ ಹೋಗ್ತೇನೆ. ಕಳೆದ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿ ಇದ್ರು. ಕಳವಾಗಿದ್ದ ಹೆಬ್ಲಾಟ್ ವಾಚ್ ಬಂತು, ವಾಚ್ ವಿಷಯ ಬಂತು. That has become a scandal. ಮೊದಲು ಹೇಳಿದ್ರು ಅದು ನಂದು, ನಾನು ದುಡ್ಡು ಕೊಟ್ಟು ಪಡೆದಿರೋದು, ಕೊಂಡಿರೋದು ಅಂದ್ರು. ಸ್ವಲ್ಪ ದಿವಸ ಆದ್ಮೇಲೆ ನನ್ನ ಸ್ನೇಹಿತರು ನನಗೆ ಗಿಫ್ಟ್ ಕೊಟ್ಟರು ಅಂದ್ರು. ಆದ ನಂತರ ಅದು ಕಳವು ಮಾಲು ಅನ್ನೋದು ಗೊತ್ತಾಯ್ತು. ಇದನ್ನ ಯಾವುದೇ ಕಾರಣಕ್ಕೂ ನನ್ನ ಜೊತೆಯಲ್ಲಿ ನಾನು ಇಟ್ಕೊಂಡ್ರೆ ಇದರಿಂದ ನಾನು ಕಷ್ಟ ಅನುಭವಿಸಬೇಕಾಗತ್ತೆ ಅಂತೇಳಿ ಇಮಿಡಿಯೇಟ್ಲಿ ಸರೆಂಡರ್ ಮಾಡಿಬಿಟ್ರು. ಕದ್ಮಾಲ್ ತಂದು ವಿಧಾನಸೌಧದೆಲ್ಲ ಸರೆಂಡರ್ ಮಾಡೋದು ಪೊಲೀಸ್ನವ್ರಿಗೆ ಮಾಡ್ಬೇಕಾಗಿತ್ತು. ಅವರು ಅದನ್ನ ಮಾಡಿದ್ರು. ಅದರಿಂದ ತಪ್ಪಿಸ್ಕೊಳ್ಬೇಕಂತ ತಪ್ಪಿಸ್ಕೊಂಡ್ರು. S C P S T P ಹಣನ ದುರುಪಯೋಗ ಮಾಡಿದ್ರು. ಅದರಿಂದ ದೊಡ್ಡ ಗಲಾಟೆ ಎಲ್ಲ ಆಯ್ತು ಇಡೀ ರಾಜ್ಯದಲ್ಲಿ.
ಮುದ್ಗ ಮುಜುಗರ ಆಗೋ ಪರಿಸ್ಥಿತಿ ಬಂತು. ಇಮಿಡಿಯೇಟ್ಲಿ ಮೊನ್ನೆ ಪ್ರಜಾಪ್ರಭುತ್ವ ದಿನಾಚರಣೆ ಮಾಡತಕ್ಕಂಥ ಸಂದರ್ಭದಲ್ಲಿ ವಿಧಾನಸೌಧದಲ್ಲಿ ಹೇಳಿದ್ರು, ನಾನು ಅದೊಂದು ತಪ್ಪು ಮಾಡಿದೆ, ಅದನ್ನ ನಾನು ಬಳಕೆ ಮಾಡಬಾರ್ದಾಗಿತ್ತು ಅಂದ್ರು. ಅದು ಅಲ್ಲಿಗೆ ಅದರಿಂದನೂ ತಪ್ಪಿಸ್ಕೊಂಡ್ರು. ಅದಾದ್ಮೇಲೆ ವಾಲ್ಮೀಕಿ ಹಗರಣದಕ್ಕೆ ಬಂದ್ರು. ಸದನದಲ್ಲಿ ನಾವು ಕೇಳಿದಾಗ ನೂರ ಎಂಬತ್ತೇಳು ಕೋಟಿ ರೂಪಾಯಿ ನುಂಗ್ಬಿಟ್ರಲ್ಲ ಅಂದ್ರೆ, ಏ ಇಲ್ಲ ಇಲ್ಲ, ಬರೀ ಎಂಬತ್ತೇಳು ಕೋಟಿ ಅಂದ್ರು. ಅಂದ್ರೆ ಅಲ್ಲೂ ಒಪ್ಕೊಂಡ್ರು. ಅದು ಆಯ್ತು. ಈಗ ಮೂಡಾದಕ್ಕೆ ಬಂತು. ಮೂಡಾದ್ರಲ್ಲಿ ಜಗ್ಗೋದಿಲ್ಲ ಬಗ್ಗೋದಿಲ್ಲ, ನಂದು ಅರವತ್ತೆರಡು ಕೋಟಿ ರೂಪಾಯಿ ಬರಬೇಕು, ಅದ್ರದ್ದು ಕೊಡ್ತೀರಾ ನೀವು ಅಂತ ಪತ್ರಕರ್ತರನ್ನು ಕೇಳಿದ್ರು. ಪಾಪ ಪತ್ರಕರ್ತರು ಕೊಡ್ತಾರ? ಆದ್ರೆ ಎಲ್ಲ ಆದ್ಮೇಲೆ ಇವತ್ತಿನ ಪರಿಸ್ಥಿತಿ ಅವ್ರದ್ದು ನೋಡ್ರಿ, ಕೊಟ್ಟೇ ಬಿಟ್ರು. ಇದೇ ಹಿಂದೆ ಏನ್ ಹೇಳಿದ್ರು ಅವರು, ಯಡಿಯೂರಪ್ಪನವರು ಸೈಟನ್ನ ಸರೆಂಡರ್ ಮಾಡಿದ್ದಾರೆ ಅಂದಮೇಲೆ ತಪ್ಪು ಒಪ್ಪಿಗೆ ಆಗಿದೆ, ಒಪ್ಕೊಂಡಂತಾಯ್ತು ಅಂತ ಹೇಳಿದ್ರು. ಈಗ ನಿಮ್ಮ ತಪ್ಪು ಒಪ್ಕೊಂಡಂತಾಗಿಲ್ವಾ? ನಾನು ಹೇಳ್ತೇನೆ, ನೀವು ಕೋರ್ಟಿನ ಆದೇಶಗಳನ್ನು ನೋಡಿರಬಹುದು. ಎರಡು ಎರಡು ಆದೇಶಗಳು ಬಂದವು, ಹೈಕೋರ್ಟ್ ಮತ್ತು ಜನಪ್ರತಿನಿಧಿಗಳ ಕೋರ್ಟ್. ಎರಡರಲ್ಲೂ ನೋಡಿದ್ರೆ ಎಪ್ಪತ್ತೈದು ಪರ್ಸೆಂಟ್ ಇನ್ವೆಸ್ಟಿಗೇಷನ್ ಮುಗಿದ ರೀತಿಯಲ್ಲಿ ಆದೇಶಗಳು ಬಂದವು. ನಾನು ಅವತ್ತೇ ಹೇಳಿದ್ದೆ, ಇನ್ವೆಸ್ಟಿಗೇಷನ್ ಎಪ್ಪತ್ತೈದು ಪರ್ಸೆಂಟ್ ಮುಗೀತು, ಇಪ್ಪತ್ತೈದಂತೆ. ಸರೆಂಡರ್ ಮಾಡಿದ ಮೇಲೆ ನಿನ್ನೆ ಸೈಟ್ಗಳನ್ನ ತೊಂಬತ್ತೈದು ಪರ್ಸೆಂಟ್ ಮುಗಿದೋಯ್ತು. ಇನ್ನು ಕೇವಲ ಉಳಿದಿರ್ತಕ್ಕಂಥದ್ದು ಐದು ಪರ್ಸೆಂಟ್ ಇನ್ವೆಸ್ಟಿಗೇಷನ್. ಅಂದಮೇಲೆ ಇದು it proved beyond the limit that is a most corrupt and scandalous person ಅಂತ ಮುಖ್ಯಮಂತ್ರಿ.